ಡಾಕ್ಟರ್ ಎಚ್ ಅನುಪಮ ಅವ್ರದ್ದು ಮುಟ್ಟು ಅನ್ನೋ ಒಂದು ಪುಸ್ತಕ ಓದಿದ್ದೀನಿ ನಾನು. ಅವಾಗ ಏನಾಗ್ತಿತ್ತಂದ್ರೆ, ಒಂದು ತಾಯಿ ಹೆರಿಗೆ ಆದ್ರೆ ಒಂದ್ ನೂರು ಮೀಟರ್ ಪಕ್ಕಕ್ಕೆ ಗುಡಿಸ್ಲೊಳಗೆ ಆ ಮಗು ತಾಯಿ ಶುಚಿಯಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು ಅಂತ ಹೇಳಿ ಒಂದು ಗುಡಲೊಳಗೆ ಇಡ್ತಿದ್ರು. ಈಗ ಅದೇ ಒಂದು ಪದ್ಧತಿ, ಶುಚಿಯಾಗಿರ್ಬೇಕು, ನಾವು ಕೈ ತೊಳ್ಕೋಬೇಕು, ಬಟ್ಟೆ ಹಾಕೊಂಡ್ರೆ ನೀಟಾಗಿ ಅದನ್ನ ಡೆಟಾಲಲ್ಲಿ ಒಗೆದು ಬಿಸಿಲಲ್ಲಿ ಆರಾಕಿ, ಐರನ್ ಬಾಕ್ಸ್ ಇದ್ರೆ ಐರನ್ ಮಾಡಿ, ಇಲ್ದಿದ್ರೆ ಕ್ಲೀನ್ ಆಗಿಟ್ಟು ಕಾಟನ್ ಬಟ್ಟೆನ ಇವತ್ತಿಗೂ ಹಾಕೊಳ್ಳಿ, ಅದು ಒಳ್ಳೇದೇ. ಇವಾಗ ಸಿಗೋ ಮೆಡಿಕಲ್ ಶಾಪಲ್ಲಿ ಸಿಗುವಂತ ಪ್ಯಾಡ್ಗಳಿಗಿಂತ ಸಾವಿರ ಪಾಲ್ ವಾಸಿ ನಮ್ದು ಕಾಟನ್ ಬಟ್ಟೆ. ಯಾಕೆಂದ್ರೆ ಇವತ್ತು ಕಾಂಪಿಟೇಷನ್ ಬಿದ್ದು ಬಿಟ್ಟಿದ್ದಾರೆ ಪ್ಯಾಡ್ಗಳ ಮೇಲೆ. ಪ್ಯಾಡು ಸಹ ಕೆಮಿಕಲ್, ಪಾಯ್ಸನ್, ಪ್ಲಾಸ್ಟಿಕ್. ಇವತ್ತು ಅದಕ್ಕೆ ಗರ್ಭಕೋಶದ ಕ್ಯಾನ್ಸರ್. ಮುಟ್ಟಾದಾಗಿಂದ ಹನ್ನೆರಡು ವರ್ಷದಿಂದ ಐವತ್ತು ವರ್ಷದವರೆಗೂ ಎಷ್ಟು ಪ್ಯಾಡ್ಗಳು ಯೂಸ್ ಮಾಡ್ತೀವಿ? ಐದೈದು ದಿನ, ಆರಾರು ದಿನ, ಏಳೇಳು ದಿನ ಎಷ್ಟು ಕೆಮಿಕಲ್ಸ್ ನಮ್ಮ ಗರ್ಭಕೋಶ ಅಬ್ಸರ್ವ್ ಮಾಡ್ಕೋಬಹುದು.